ಗೈಸ್, ನಮ್ಮ ಊರಿದ್ದು ವೆದರ್ ಅಂತೂ ಸಖತ್ತಾಗಿದೆ, ಫುಲ್ ಗ್ರೀನರಿ.
ಯಾರು ಹಲಸಿನ ಎತ್ಕೊಂಡು ಹೋಗ್ತಾ ಇದೀವಿ. ವಿಡಿಯೋ ಮಾಡಕ್ ಆಗ್ತಿಲ್ಲ, ಆದ್ರೂ ಕಷ್ಟ ಪಡ್ಕೊಂಡು ಮಾಡ್ತಾ ಇದೀನಿ.
ಎತ್ತಿ ಅಭ್ಯಾಸ ಇಲ್ಲ, ದೊಡ್ಡ ದೊಡ್ಡ ಕಲ್ಲಿದೆ ಅಲ್ಲ, ಬಂಡೆ ಕಲ್ಲು.
ಅದನ್ನೆತ್ತ ಅಭ್ಯಾಸ ಆಯ್ತಾ? ನಿಮ್ಮ ಅಕ್ಕ ನೋಡಿ ಏನ್ ಕೌಂಟರ್ ಕೊಡ್ತಾರೆ. ದೊಡ್ಡ ದೊಡ್ಡ ಬಂಡೆ ಕಲ್ಲೆಲ್ಲ ಎತ್ತ ಅಭ್ಯಾಸ ಇದೆಯಂತೆ, ಹಲಸಿನ ಎತ್ತ ಅಭ್ಯಾಸ ಇಲ್ವಂತೆ.
ಫಸ್ಟ್ ಮನೇಲಿ ಒಂದು ಚೆಂಬು ನೀರ್ ಹತ್ಲಿ. ಈ ಗುಡ್ಡದಲ್ಲಿ ಇಲ್ಲೊಂದು ಬಾವಿ ಇದೆ. ಈ ನೀರು ನೋಡಿ ಹೆಂಗೆ ಬ್ಲೂ ಬ್ಲೂ ಆಗಿದೆ ಅಂತ.
ನೋಡಿ ಗೈಸ್, ಇಲ್ಲಿಂದ ಇವ್ರ ಮನೆಗೆ ಹೋಗುತ್ತೆ ಅಂತ ಹೇಳಿ ಆಡ್ತಾರಲ್ಲ, ಒಂದು ಆಟ ಆಡ್ತಾರಲ್ಲ, ಯಾರ್ದು ಫಸ್ಟ್ ಕಾಯಿ ಹೋಗುತ್ತೆ ನೋಡೋಣ. ಓ, ಅಮ್ಮಂದೆ ಸ್ಪೀಡು, ಅಮ್ಮನ್ ತರ.
Hi guys, welcome back to SannuMunnu YouTube channel. Guys, ಇದು ನಮ್ದು ಊರಿದ್ದು second vlog. First vlog already upload ಮಾಡಿದೀವಿ. ಇದು ಏನ್ ವ್ಲಾಗ್ ಅಂದ್ರೆ ಪೆಲ್ಕಾಯಿ ತರ್ಲಿಕ್ಕೆ ಹೋಗ್ತಿದೀವಿ. ಪೆಲ್ಕಾಯಿ ಅಂದ್ರೆ ಹಾ, ಪೆಲಕಾಯಿ ಅಂದ್ರೆ ಹಲಸಿನ ಹಣ್ಣು.
ಹಲಸಿನ ಹಣ್ಣು.
ಅದನ್ನು ಕೊಯ್ಲಿಕ್ಕೆ ಹೋಗ್ತಿದ್ದೀವಿ ನಾವೆಲ್ಲ. ಅಮ್ಮ ನೋಡಿ ಕತ್ತಿ, ಬನ್ನಿ. ಹಿಂಗೆ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ, ಅವರೇ ಹಿಂಗೆ ಎತ್ಕೊಂಡು ಬರ್ತಾರೆ ಅಂದ್ರೆ.
ಯಾರ್ಯಾರಿದ್ದಾರೆ ತೋರಿಸಿ.
ನಾನು, ಮುನ್ನು, ಲಲ್ಲು ಮಮ್ಮಿ, ಧನ್ಯ ಅಕ್ಕ.
ಇಲ್ಲಿ ನೋಡಿ, ನಮ್ಮಮ್ಮ ಇವತ್ತು ನೈಟಿ ಹಾಕಿದ್ದಾರೆ.
ಗಾಯ್ಸ್, ಇವಾಗ ಹೋಗ್ತಿದೀವಿ ಎಲ್ಲರೂ, ಬನ್ನಿ ಹೋಗೋಣ, ಹಲಸಿನ ಹಣ್ಣನ್ನ ಕುಯ್ಯೋಣ.
ಹಲಸಿ
ಹಲಸಿನ ಹಣ್ಣಪ್ಪ, ನಮ್ ಕಡೆ ಪೆಲ್ತ್ಕಾಯಿ ಅನ್ನಲ್ಲ.
ಪೆಲ್ತಕಾಯಿ ಅಲ್ಲ, ಅದು ಪೆಲ್ಕಾಯಿ.
ಪೆಲ್ಕಾಯ್.
ನಮ್ ಕಡೆ ಪೆಲ್ಕಾಯಿ. ಯಾರಿಗೆಲ್ಲ ಗೊತ್ತುಂಟು ಪೆಲ್ಕಾಯಿ? ಕಮೆಂಟ್ ಮಾಡಿ.
ಕಮೆಂಟ್ ಮಲ್ಪ್ಲೆ.
ಗೈಸ್, ನಮ್ಮ ಊರಿದ್ದು ವೆದರ್ ಅಂತೂ ಸಖತ್ತಾಗಿದೆ, ಫುಲ್ ಗ್ರೀನರಿ. ಇವಾಗ ಹೇಗೂ ರೈನಿ ಸೀಸನ್ ಅಲ್ವಾ?
ಏ, ಫೋಟೋ ಹಿಡ್ಕೊಳ್ಳೋಣ ಬಾ ನಮ್ಮ ಸಣ್ಣ.
ಏನಕ್ಕೆ ಫೋಟೋ ಆಮೇಲೆ ಹಿಡ್ಕೊಂಡು ಬರ್ಬೇಕಾದ್ರೆ, ಪೆಲಕಾಯಿ ಎಲ್ಲ ಎತ್ಕೊಂಡು ಬರ್ಬೇಕಾದ್ರೆ ಫೋಟೋ ತೆಗಿಯೋಣ ಅಷ್ಟೇ.
ಎಲ್ಲಿರೋದು?
ಇನ್ನು ಇಲ್ಲಿಂದೊಂದು 10 ಮಿನಿಟ್ಸ್ ಇದೆ.
ನಡ್ಕೊಂಡು ಬೇಕಾ?
ಹಾ, ನಡ್ಕೊಂಡು ಬರ್ಬೇಕು. ಸ್ಲೋ ಹೋಗೋಣ. ಹಾಗೆ ಆ ಪೆಲಕ್ಕಾಯಲ್ಲಿ ಏನೆಲ್ಲ ಮಾಡೋಕ್ಕಾಗುತ್ತೆ ಅಂತ ನನ್ನ ಅಮ್ಮ ಹೇಳ್ತಾರೆ, ಅವ್ರು ಮಾಡಿ ತೋರಿಸ್ತಾರೆ. ಪೆಲಕ್ಕಾಯಿ ಗೋಳಿ ಪಜ್ಜೆ ಮಾಡೋಕ್ಕಾಗುತ್ತೆ, ಆಮೇಲೆ ಅದೇ ಹಲಸಿನ ಹಣ್ಣು ದೋಸೆ, ಹಲಸಿನ ಹಣ್ಣು ಬೋಂಡ, ಹಲಸಿನ ಹಣ್ಣು ಇದು
ಹಣ್ಣು ಮಾರೈತಿ. ದೋಸೆ ಅಲ್ಲ ಅಲ್ಲ ಅಲ್ಲ,
ಕಲ್ತಪ್ಪ ತರ.
ಯಾವ್ದು ನಾನು ಟೇಸ್ಟ್ ಮಾಡಿಲ್ಲ.
ಇದನ್ನ ಏನ ಹೇಳಿ?
ಗಾಯ್ಸ್, ಇದನ್ನ ಯಾವ್ದು ನಾನು ಟೇಸ್ಟೇ ಮಾಡಿಲ್ಲ guys. Different different varieties foods ಹೇಳ್ತಿದ್ದಾರೆ.
ಅದೇ.
ಹಲಸಿನ ಹಣ್ಣಲ್ಲೇ ಇಷ್ಟೆಲ್ಲ ಮಾಡ್ಬೋದಂತೆ.
ಅದು ರೈನಿ ಸೀಸನ್ ಅಲ್ಲಿ ಬಂದ್ರೆ ಏನೇನೋ ತಿನ್ನೋಕ್ಕಾಗುತ್ತೆ.
ಹಲಸಿನ ಹಣ್ಣಿನ ಪಾಯಸ ಮಾಡ್ತಾರಂತೆ.
ಹೌದಾ? ಓ, ಹಲಸಿನ ಹಣ್ಣಿನ ಮುದ್ದೆ ಆಗಲ್ವಾ? ಓಕೆ, ಇದನ್ನೆಲ್ಲ ಇವರಿಗೆ ಟೇಸ್ಟ್ ಮಾಡ್ಸೋಣ. ಅಮ್ಮ, ಮಾಡಿ ಕೊಡ್ತೀರಲ್ಲ? ಅಬ್ಬೋ, ಕತ್ತಿ ಹಿಡ್ಕೊಂಡು ಬರೋದು ಭಯ ಆಗ್ತದಪ್ಪ.
ನಾನೇನ್ ಮಾಡಿ, ನಾನು ಜ್ಯೂಸ್ ಮಾಡ್ಲ ಅದರಲ್ಲಿ?
ಹೇಳು, ನೀನೇನ್ ಮಾಡ?
ನಾನು ಫಸ್ಟ್ ಟೈಮ್ ಇವತ್ತು ಟ್ರೈ ಮಾಡ್ತಿದ್ದೀನಿ, ಸಣ್ಣ ಮುನ್ನುಗೋಸ್ಕರ ಜ್ಯೂಸ್ ಮಾಡ್ತೀನಿ ಅದರಿಂದ.
ಹಲಸಿನ ಹಣ್ಣಲ್ಲ.
ತೂ ಬೇಡಪ್ಪ, ನಾವು ಮತ್ತೆ ಬ್ಯಾಂಗ್ಳೂರ್ ಹೋಗೋದೆ.
ಅಲ್ಲಿ ಹಲಸಿನ ಹಣ್ಣಾಗಿರುತ್ತಾ ಫಸ್ಟ್ ನೋಡಿ.
ಕರೆಕ್ಟ್.
Correct point.
ಹಲಸಿನ ಹಣ್ಣು ಹಣ್ಣಾಗೈತೋ ಇಲ್ವೋ ಅಂತಾನೆ ಗೊತ್ತಿಲ್ಲ, ಕುಯ್ಯಕ್ ಹೋಯ್ತಾ ಇರೋದಷ್ಟೇ. ಆಗ್ಲೇ ಇವ್ರು ಪಾಯಸಕ್ಕೆ ಹೋದ್ರು.
ಟೂನ್ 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 ಟೂನ್. ರೈಸ್ ಅಮ್ಮನು ಕ್ಯಾಮ್ರಾದಾದ್ರೆ ಸಾಕು ಅಮ್ಮ. ಹಿಂಗೆ ಹಿಂಗೆ ನೋಡಿ, ಹಿಂಗೆ.
ಗೈಸ್ ನೋಡಿ ಗೈಸ್, ಮಳೆಗಾಲದಲ್ಲಿ ಯಾವ ತರ ಇರುತ್ತೆ ವೆದರ್ ಅಂತ. ಮೇಲೆ ನೋಡಿ, ಇನ್ನೂ ಅಲ್ಲಿ ಹಿಮ ಹಂಗೆ ತುಂಬಿಕೊಂಡಿದೆ ಕಾಡಲ್ಲಿ. ನೋಡಿ, ಇಲ್ಲಿದೆ ಮನೆ. ನಾವಿವಾಗ ಹೋಗ್ತಿರೋದು ಈ ಸೈಡು. ಎಲ್ಲಾರು ನಡ್ಕೊಂಡು ಬೆಟ್ಟ ಹತ್ಕೊಂಡು ಹೋಗ್ತಾ ಇದೀವಿ. ಅಮ್ಮ ಮಚ್ಚಿಡ್ಕೊಂಡು ಬರ್ತಾ ಇದಾರೆ. ಗಾಯ್ಸ್, ಮೊನ್ನೆ ಇಲ್ಲಿ ಒಂದು ಹೆಬ್ಬಾವ್ ಬಂದಿತ್ತಂತೆ. ಹೆಬ್ಬಾವ್ ಸ್ಟೋರಿ ಹೇಳಿ.
ಬಾವಿನ ಕತೆ.
ಹಲೋ ಅಮ್ಮ.
ಹಾ, ಹೌದು, ಅಲ್ಲಿ ಬಂದಿತ್ತು.
ಹೆಬ್ಬಾವ್ ಬಂದಿತ್ತಂತೆ ಗಾಯ್ಸ್.
ನೈಟ್ ಡೈಲಿ ಬರುತ್ತಾ? ಓ.
ಡೈಲಿ ನೈಟ್ ಬರುತ್ತಾ ಅದು? ಅದೇನ್ ದೆವ್ವಾನ?
ಅದರ ಪಾಡಿಗೆ ಬಂದು ಹೋಗ್ತಾ ಇರುತ್ತೆ.
ನೋಡಿ ಗಾಯ್ಸ್, ಇವ್ರಿಗೆ ಭಯನೇ ಇಲ್ಲ. ನಮ್ಮ ಧನ್ಯ ಅಂತ ಅದನ್ನ ಎತ್ಕೊಂಡು ತಲೆಗೆಲ್ಲ ಹಾಕೋತಾರೆ.
ಇಲ್ಲ, ಪಿಲ್ಲೋಗೆ ಅದನ್ನೇ ಯೂಸ್ ಮಾಡಿದೆ ನಾನು.
ಓ ನೋಡವ, ನಿಮ್ಮ ಅಕ್ಕ ಪಿಲ್ಲೋಗ ಅದನ್ನೇ ಯೂಸ್ ಮಾಡ್ತಿದ್ರಂತೆ. ಹೆಬ್ಬಾವನ ಸುತ್ಕೋತಾ ಇದ್ರಂತೆ. ಧನ್ಯ ಅವ್ರು ದಪ್ಪ ಆಗಿದ್ದಾರೆ ಗಾಯ್ಸ್ ನೋಡಿ, ಫುಲ್ ಸ್ಮಾರ್ಟ್ ಆಗಿ ಕಾಣಿಸ್ತಿದೆ.
ಹೆಬ್ಬಾವನ ಪಿಲ್ಲೋ ಮಾಡ್ಕೊಂಡು.
ಹ್ಮ್.
ಹೆಬ್ಬಾವಿನ ಕಲರ್ ಯಾವ ತರ ಇರುತ್ತೆ ಗೊತ್ತಾ?
ಗೊತ್ತು, ಗ್ರೀನ್.
ಚಪ್ಪಲ್ ತರ.
ಏ, ಅವ್ರ ಚಪ್ಪಲ್ ಅದ್ ನಾನ್ ಕೊಡ್ಸಿರೋದು. ಏ, ಹೆಬ್ಬಾವ್ ಕಲರ್ ಅದಲ್ಲ, ಎಲ್ಲೋ ಮತ್ತು ಬ್ಲ್ಯಾಕ್.
ಇಲ್ಲ.
ಏ ಹೌದು.
ಅಯ್ಯೋ ಅಮ್ಮ, ಛತ್ರಿನೇ ತಗೊಂಡು ಇಲ್ಲ.
ಅಲ್ಲ
ಬನ್ನಿ, ಪರವಾಗಿಲ್ಲ.
ಇಲ್ಲೇ ಅಲ್ವಾ?
ಓ, ನೆಂತ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಇಲ್ಲ ಇಲ್ಲ.
ಗೈಸ್, ಈ ಸೈಡ್ ಇವ್ರ ಮನೆ ರೂಟು. ಇವಾಗ ನಾವು ಈ ಸೈಡ್ ಹೋಗ್ತಾ ಇದೀವಿ. ಬನ್ನಿ ಧನ್ಯ, ಬೇಗ ಮುಂದೆ ಹೊರಡಿ. ಇಲ್ಲ, ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಇಲ್ಲೆಲ್ಲ ಲಬ್ಬರ್ ತೋಟ. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೆಲ್ಲ ಲಬ್ಬರ್ ಮಾಡ್ತಿದ್ದಾರೆ ನೋಡಿ. ನೋಡಿ, ಇಲ್ಲೆಲ್ಲ ಲಬ್ಬರ್ ಸೋರ್ತಿದೆ. ಸಣ್ಣ ಇದೇ ತಾನೇ ಲಬ್ಬರು ಮರ?
ಲಬ್ಬರ್ ಅಲ್ಲ, ರಬ್ಬರ್.
ರಬ್ಬರ್.
ಲಬ್ಬರ್ ಅಲ್ಲ, ರಬ್ಬರ್.
ಲಬ್ಬರ್ ಅಂದ್ರೆ ನಮ್ ಕಡೆ ಇದು, ಅಯ್ಯೋ ಬಾ, ಹಾ, ಎರೇಸರ್.
ಲವರ್.
ಇದು ನೀವು ಮಾಡ್ತಿದ್ರ ಸ್ಕೂಲ್ ಟೈಮಲ್ಲಿ? ನಾವು ಮಾಡ್ತಿದ್ವಿ. ಸ್ಕೂಲ್ ಟೈಮಲ್ಲಿ ಎಲ್ಲ ಮೆಮೊರೀಸ್ ಅಲ್ವಾ ಗಾಯ್ಸ್? ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಲ್ಲ ಅದು ಸ್ಕೂಲ್ ಟೈಮ್ ಮೆಮೊರೀಸು. ನೀವು ಹಿಂಗೆ ನಡ್ಕೊಂಡು ಹೋಗ್ತಿದ್ರಾ ಸ್ಕೂಲ್ಗೆ?
ನಿಮಗೆ ದೇಲಂಪಾಡಿ ರೋಡ್ ತೋರಿಸ್ಬೇಕಾ?
ಎಲ್ಲಿ ಗಾಯ್ಸ್? ಇವರೆಲ್ಲ ನಡ್ಕೊಂಡೇ ಓಡಾಡ್ತಿದ್ದಂತೆ ಗಾಯ್ಸ್ ಸ್ಕೂಲಿಗೆಲ್ಲ. ತುಂಬಾ ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ತಿದ್ರಂತೆ ಸಣ್ಣ. ಆ ರೂಟ್ನು ಕೂಡ ಒಂದು ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿದೀನಿ ನಾನು. ಇವ್ರ ಸ್ಕೂಲ್ ರೂಟು. ನಿಮ್ ಸ್ಕೂಲ್ ಇನ್ನೂ ಇದೆಯಾ? ನಿಮ್ ಸ್ಕೂಲ್ವರೆಗೂ ನೆಕ್ಸ್ಟ್ ವ್ಲಾಗಲ್ಲಿ ಹೋಗೋಣ, ಓಕೆನಾ? ಫಸ್ಟ್ ಈ ವ್ಲಾಗಲ್ಲಿ ಹಲಸಿನ ಹಣ್ಣು ಕೀಳೋಣ.
ಏನಮ್ಮ?
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗಿದೆ ಜಾಗ. ಯಾವುದೋ ಒಂದು ಕಾರ್ ಒಳಗಡೆ ನಡ್ಕೊಂಡು ಹೋಗ್ತಿದೀವಿ ಅಂತ ಅನ್ನಿಸ್ತಿದೆ. ಜಾರಿ ಬಿದ್ರೆ ಸರಿ ಇರುತ್ತೆ.
ಗೈಸ್ ನೋಡಿ ಗೈಸ್, ಮುಳ್ಳೆಲ್ಲ ಇದೆ ಇಲ್ಲಿ.
ಸುಳ್ಳು
ಎತ್ತಮ್ಮ ಚುಚ್ಕೊಂಡ್ಬಿಡುತ್ತೆ.
ಆಗಿಲ್ಲ.
ವಿಡಿಯೋ ಹಿಡ್ಕೊಂಡು ಬರ್ತಾ ಇದೀನಿ ಗಾಯ್ಸ್. ಇಲ್ಲಿನ ವೆದರಲ್ಲಿ ಓಡಾಡೋದಕ್ಕೇನೆ ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ ಹೇಳ್ಬೇಕಂದ್ರೆ. ಫುಲ್ಲು ತಂಪಿದೆ. ಯಾವಾಗಲೂ ಬಿಸಿಲಿರೋ ಟೈಮಲ್ಲಿ ನಾವು ಬರ್ತಿದ್ವಿ. ಸೊ ಇವಾಗ ಮಳೆಗಾಲದಲ್ಲಿ ಬಂದಿದ್ದೀವಿ.
ಇದು ನೋಡಿ ರಬ್ಬರ್ ಮಿಲ್ಕ್
ಅಂದ್ರೆ ಎಷ್ಟೋ ವರ್ಷಕ್ಕೆ ಒಂದ್ಸಲಿ ಅಲ್ವಾ ಮಳೆಗಾಲ ಬರೋದು, ಒಂದು ವರ್ಷಕ್ಕೆ ಒಂದ್ಸಲಿ ಮಳೆಗಾಲ ಬರೋದು.
ಇದೊಂದು ಸ್ಮೆಲ್ ಬರುತ್ತೆ ಗೊತ್ತಾ, ರಬ್ಬರ್ ಇದು.
ಸೊ ಸಖತ್ ಇದು ರಬ್ಬರ್ ಸ್ಮೆಲ್ಲಾ? ಹಾ ಗೊತ್ತು ಗೊತ್ತು, ಕೇಳಿದೀನಿ ಗಾಯ್ಸ್. ಒಂಥರ ಸ್ಮೆಲ್ ಬರ್ತಿದೆ ಗೈಸ್.
ಕೇಳಿದಲ್ಲ, ಮೂಸಿದ್ದು.
ಮೂಸಿದೀನಿ, ಕೇಳಿದ್ದಲ್ಲ, ಸ್ಮೆಲ್ ತಗೊಂಡಿದೀನಿ ರಬ್ಬರ್ದು. ಗೈಸ್ ಇಲ್ಲಿಂದ ರೋಡ್ಗೆ ಕನೆಕ್ಟ್ ಆಗೋಯ್ತು, ಶಾರ್ಟ್ ಕಟ್ ಅಲ್ಲಿ ಕರ್ಕೊಂಡು ಬಂದ್ಬಿಟ್ರು ನೋಡಿ ರೋಡು. ಗಾಯ್ಸ್ ನೋಡಿ ಇಲ್ಲಿಂದ ರೋಡಿಗೆ ಜಾಯಿನ್ ಆಗುತ್ತೆ. ಸಣ್ಣ ಇಲ್ಲಿಂದ ಎಗ್ರಿದ್ರು. ಜಂಪ್ ನಡೀರಿ ಗಾಯ್ಸ್. ಹಲಸಿನ ಮರದ ಹತ್ರ ಬಂದ್ವಿ. ಎಷ್ಟು ಹಲಸಿನ ಹಣ್ಣಿದೆ ನೋಡಿ. ನಾವಂತೂ ನೋಡಿ ಸಾಕು, ಎಲ್ಲಾರು ಇಲ್ಲೇ ಇದ್ದಾರೆ, ನೋಡ್ತಾ ಇದ್ದಾರೆ. ಅಮ್ಮ ನೋಡಿ ಹೆಂಗ್ ಕಾಣಿಸ್ತಿದ್ದಾರೆ. ಸಣ್ಣ ಮಾತಾಡ್ತಾ ಇದ್ದಾರೆ ಅವ್ರ ಜೊತೆ. ಯಾಕಮ್ಮ ನೀವು ಮಾತ್ರ ಕಾಣಿಸ್ತಿರೋದು? ಗೈಸ್ ಧನ್ಯ ನಗ್ತಾ ಇದ್ದಾರೆ. ಏನಕ್ಕಮ್ಮ ನಗ್ತಾ ಇದೆಯಾ?
ಇಲ್ಲ, ಅಮ್ಮನ ರಿಯಾಕ್ಷನ್ ನೋಡಿ ನಂಗೆ ನಗು ಬಂತು.
ನೋಡಿ ಸುಮ್ ಸುಮ್ಮನೆ ನಗ್ತಾರೆ ಗಾಯ್ಸ್, ವಿಡಿಯೋ ಮಾಡಿದ್ರೆ ನಗ್ತಾರೆ ಇವ್ರ ಕಡೆ ಜಾಸ್ತಿ. ಅಂದ್ರೆ ಈ ಸೈಡೆಲ್ಲ ಅಷ್ಟು ಗೊತ್ತಿಲ್ಲ ಅಲ್ಲ, ಬ್ಲಾಗು ಯೂಟ್ಯೂಬರ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಆಲ್ಮೋಸ್ಟ್.
ನಗ್ಬೇಕು ಗೈಸ್, ಜೀವನ ಅಂದ್ರೆ ನಗ್ತಾನೆ.
ಸೊ ಇಲ್ಲೆಲ್ಲ ಜಾಸ್ತಿ ಕೆಲಸಗಾರರೇ ಜಾಸ್ತಿ ಇರ್ತಾರೆ. ಯಾಕಂದ್ರೆ ರಬ್ಬರ್ ತೋಟ ಇವಾಗ ನಾವು ಇರೋದು ನೋಡಿ. ಇದೆಲ್ಲ ರಬ್ಬರ್ ಕವರ್ ಹಾಕಿದಾರಲ್ಲ ಮರಗಳಿಗೆ, ಇದೆಲ್ಲ ರಬ್ಬರ್ ಮರ. ಇಲ್ಲೇ ಹಲಸಿನ ಮರ ಬೆಳೆದಿದೆ. ಸೊ ಇವಾಗ ಹಲಸಿನ ಹಣ್ಣು ಕಿತ್ಕೊಂಡು ಇಲ್ಲಿಂದ ಹೋಗ್ಬೇಕು. ಬನ್ನಿ ಹಲಸಿನ ಹಣ್ಣು ಹೆಂಗ್ ಕೀಳ್ತಾರೆ ಅಂತ ನೋಡೋಣ, ಆ ವಿಡಿಯೋದಲ್ಲಿ ತೋರಿಸ್ತೀವಿ. ಧನ್ಯ ನೋಡಿ ನಗ್ತಾ ಇದ್ದಾರೆ, ಕ್ಯಾಮ್ರಾ ತೋರಿಸಿದ್ರೆ ಸಾಕು ನಗ್ತಾರೆ.
ನೋಡಿ ಗಾಯ್ಸ್, ಇಲ್ಲಿ ಈ ಗುಡ್ಡದಲ್ಲಿ ಇಲ್ಲೊಂದು ಬಾವಿ ಇದೆ. ಈ ನೀರು ನೋಡಿ ಹೆಂಗೆ ಬ್ಲೂ ಬ್ಲೂ ಆಗಿದೆ ಅಂತ.
ತುಂಬಾ ಆಳ ಏನಿಲ್ಲ ಅನ್ಸ್ತಿದೆ ತಾನೆ?
ಆಳ ಇದೆ,
ಆಳ ಇದೆ.
ಆಳ ಇದೆಯಾ?
ಆದ್ರೆ ಅದ್ರೊಳಗೆ ಇದು ಕಾಣಿಸ್ತಿದ್ಯಾ ಗಿಡಗಳು?
ಗಿಡಗಳು ಕಾಣಿಸ್ತಿದೆ ಅಲ್ಲ, ಒಂದು ಹಾವು ಎರಡು ಐತ್ ನೋಡಿ ಇಲ್ಲಿ ಹಾವು.
ಎಲ್ಲಿ ಹಾವಲ್ಲ ಅದು, ಇದನ್ನ ಹಾವು ಅಂತಿದ್ದಾರೆ, ಇದು ಹಾವಲ್ಲ.
ಹಾವಲ್ಲದು.
ಬಟ್ ಸಖತ್ತಾಗಿದೆ ನೀರು, ಕ್ಲೀನ್ ಆಗಿದೆ. ಬನ್ನಿ ಇಲ್ಲಿ ಹಲಸಿನನ್ನು ಕೀಳ್ತಿದ್ದಾರೆ ನೋಡಿ.
ಹಲಸಿನ ಹಣ್ಣು ಕೀಳ್ತಿದ್ದಾರಾ ಗಾಯ್ಸ್?
ಪೆಲಕಾಯಿ ಕೀಳೋಣ,
ಗೈಸ್ ಪೆಲತ್ಕಾಯಿ ಅಂತೆ ನಮ್ಮ ಕಡೆ ಹಲಸಿನ ಹಣ್ಣು ಅಂತಾರಲ್ವಾ, ಸೊ ಇವ್ರ ಕಡೆ ಅದನ್ನ ಪೆಲತ್ಕಾಯಿ ಅಂತಿದ್ದಾರೆ.
ಪೆಲಕಾಯಿ ಕೀಳೋಣ ಅಂತ ಹೇಳಿ.
ಅದನ್ನೇ ಕಡ್ಡಿ ನೋಡಿ ಅಷ್ಟು ಉದ್ದ ಕಡ್ಡಿ ತಗೊಂಡು ಕೀಳ್ತಾ ಇದ್ದಾರೆ. ಮೊನ್ನೆ ಹಲಸಿನ ಹಣ್ಣು ಇವ್ರ ಕಡೆನೆ ಬೇರೆ ತರ ಟೇಸ್ಟ್ ಇರುತ್ತೆ ಗೈಸ್, ನಮ್ಮ ಸೈಡ್ ಬೇರೆ ತರ ಇರುತ್ತೆ. ಮಂಡ್ಯ, ಚನ್ನಪಟ್ಟಣ, ಮದ್ದೂರು, ಈ ಬ್ಯಾಂಗ್ಳೂರು ಈ ಸೈಡ್ ಬೇರೆ ತರ ಟೇಸ್ಟ್ ಇರುತ್ತೆ. ಬಟ್ ಇಲ್ಲಿ ಡಿಫ್ರೆಂಟ್ ಆಗಿರುತ್ತೆ. ಏನಕ್ಕಂದ್ರೆ ನಾನು ಹೋದ್ಸಲಿ ಇವ್ರು ತಗೊಂಡ್ ಬಂದಿದ್ರು, ತಿಂದಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಸರಿ ನೋಡೋಣ ಇಲ್ಲಿರೋ ಹಲಸಿನ ಹಣ್ಣು ಹೇಗಿದೆ ಅಂತ ಗೊತ್ತಿಲ್ಲ. ಹಣ್ಣಾಗಿರೋದು ಕೊಡ್ತಾರ, ಹಣ್ಣಾಗಿಲ್ದಿರೋದು ಕೊಡ್ತಾರ ಇಲ್ವೋ ಗೊತ್ತಿಲ್ಲ. ಬನ್ನಿ ನೋಡೋಣ ಯಾವ ಥರ ಕಟ್ ಮಾಡ್ತಾರೆ, ಅದನ್ನ ತಗೊಂಡೋಗ್ಬೇಕಾದ್ರೆ ನೋಡೋಣ ಹೇಗಿರುತ್ತೆ ಅಂತ, ಯಾವ ಥರ ಹಲಸಿನ ಹಣ್ಣು ನಮಗೆ ಕೊಡ್ತಾರೆ ಅಂತ ನೋಡೋಣ.
ನೋಡಿ ಗಾಯ್ಸ್, ಹೆಂಗ್ ಕೇಳ್ತಿದ್ದಾರೆ. ಕೊಡ್ಲಿನ ಕಡ್ಡಿಗೆ ಹಾಕೊಂಡು ಅದರಿಂದ ಎಳಿತಾ ಇದ್ದಾರೆ.
ಹಾ ಹಾ ಕಷ್ಟ.
ಹೆವಿ ಕಷ್ಟ ಅಲ್ಲ ಅದು? ಹೆವಿ ಕಷ್ಟ ಗಾಯ್ಸ್, ಕೈ ನೋವು ಬಂದ್ಬಿಡುತ್ತೆ ಅದನ್ನ ಎತ್ಕೊಂಡಿರ್ಬೇಕು. ನೋಡೋಣ ಹೆಂಗ್ ಕಟ್ ಮಾಡ್ತಾರೆ ಅಂತ. ಅಯ್ಯ ಅಯ್ಯ ಅಯ್ಯ. ತಗ್ಲಾಕೋತವೇ ಇಲ್ಲ.
ಎಷ್ಟು ಹಂಗೆ.
ಲಾಕ್ ಆಯ್ತು.
ಸ್ವಲ್ಪ ಕಟ್ಟಾಯ್ತು ಅಷ್ಟೇ ನೋಡಿ.
ಏಯ್ ಬಿತ್ತು, ಆ ಸೈಡ್ ಎಲ್ಲ ಬಿದ್ದೋಯ್ತು.
ರೋಡಿಗೆ ಬುರ್ಲ ಅನ್ನದ.
ಅದು ಹಣ್ಣಾಗಿರುತ್ತಲ್ವಾ?
ಒಂದೊಂದು ಹಣ್ಣಾಗಿರುತ್ತೆ, ಒಂದು ಕಾಯಿ.
ಹಣ್ಣಾಗಿರಲ್ವಾ ಅಮ್ಮ?
ಕೆಳಗೆ ಬಿದ್ರೆ ಅಡ್ಡಾಗಿರಲ್ಲ.
ಹೌದಾ ಸಣ್ಣ? ಹೌದಾ, ಕೆಳಗಡೆ ಬಿದ್ರೆ ಹಣ್ಣಾಗಿರಲ್ವಾ?
ಇಲ್ಲಪ್ಪ, ಕೆಲವೊಂದು ಹಣ್ಣಾಗಿರುತ್ತೆ, ಕೆಲವೊಂದು ಕಾಯಿ ಇರುತ್ತೆ.
ಮತ್ತೆ
ಬಾ ಸೊಳ್ಳೆ.
ಗಾಯ್ಸ್, ಇನ್ನೂ ಒಂದು ಕೇಳ್ತಿದ್ದಾರೆ.
ಒಂಜೆ ಉಪ್ಪನ್ನ ತಿರ್ತೆ ತಿಕ್ಕ ಮಿಡ್ ತಿಕ್ಕೊಂಡು.
ಅಯ್ಯೋ ಕಟ್ಟಿ ಉಂಟಣ್ಣ.
ಎಷ್ಟು ಉದ್ದ ಕಡ್ಡಿ.
ಆ ಮೆಲ್ಲನೆ ಅಂಚ ಪತ್ತೊಡ್ಚಿ.
ಓ ಮಿತ್ತು ಮಿತ್ತು ಮೆಲ್ಲ ಮಂಡೆ.
ಕತ್ತಿನೇ ಬಿಚ್ಕೊಂತಿದಲ್ಲ.
ಹ್ಮ್
ಅದಾಗೆ ಬಿಚ್ಚೋದು ಜಾಸ್ತಿ.
ಆಯ್ತು, ಒಂದು ಪೂರ್ಣ
ಪೆಲಕಾಯಿನ ದೆತ್ತಿಂಚಿ ಬಾರಿ.
ನಗ್ತಿದ್ದಾರೆ ನೋಡಿ ಗಾಯ್ಸ್, ಏನ್ ನಗ್ತಾರಮ್ಮ, ಕ್ಯಾಮರಾ ತೋರ್ಸಿದ್ರೆ ನಗ್ತಾರೆ. ಎಲ್ಲ ಎತ್ಕೊಂತಾ ಇದ್ದಾರೆ.
ಕಾಯಿ ಆಂಟಿ
ನೀನೇನಮ್ಮ ಮಾಡ್ತಾ ಇದೀಯಾ? ಮೂಸ್ ನೋಡ್ತಾ ಇದೀಯಾ?
ಪರ್ಂದ ಅಂತ ಮೂಸಿದ್ದು.
ಆ ಸ್ಮೆಲ್ ನೋಡಿದ್ರೇನೆ ಗೊತ್ತಾಗೋದು ಹಣ್ಣ ಅಂತ. ಅದರಲ್ಲಿ ಹಣ್ಣ ಅಂತ ಮೂಸಿದಲ್ಲ, ಪರ್ಂದ ಅಂತ ಮೂಸಿದ್ದು.
ನೋಡಿ ಗಾಯ್ಸ್, ಈ ಹಲಸಿನ ಹೆಂಗಿದೆ. ಆಹಾ, ಶಾರ್ಪ್ ಇದೆ.
ಇದು ಕಾಯಿ.
ಚಳಿಗೆ ಚುಚ್ಚಿದ್ರೆ ನೋವುತು.
ಮೂಗಿಗೆ.
ಹೌದಾ?
ಮೂಸಕ್ ಹೋಗಿ ಮೂಗ್ ಚುಚ್ಕೊಂಡ್ಬಿಟ್ಟಿದ್ದಾರೆ ಗಾಯ್ಸ್. ಧನ್ಯ,
ಮತ್ತೆ ಹೆಂಗೆ ನೋಡುದು ಹಣ್ಣಂತ?
ಎಂಚಿನ ಆಂಟಿ ಬಾಯ್.
ಈ ಕಲರ್ ಅಲ್ಲೇ ಗೊತ್ತಾಗ್ತಾ ಇದೆ ಅಮ್ಮ ಹಣ್ಣಾಗ.
ಇಲ್ಲ ಇಲ್ಲ, ಇದು ಹಣ್ಣಲ್ಲ, ಹಿಂಗೆ ಪರಿಮಳ ಬೇಕು ಹಿಂಗೆ ಮೂಸುವಾಗ.
ಹಾ
ತುಂಬಾ ಹಣ್ಣಾದ್ಮೇಲೆ ತಿನ್ಬೇಕಲ್ವಾ, ಅವಾಗ ಚೆನ್ನಾಗಿರುತ್ತೆ ಟೇಸ್ಟ್.
ಐನೂರ್ನ ಒಂಜಿ ರಡ್ಡು ಮೂಜಿ ನಾಲ್ ಐನು ಸರಿ.
ಏನ್ ಸಣ್ಣ ಹಣ್ಣಾಗಿದೆಯಲ್ವಾ, ಟೇಸ್ಟ್ ಮಾಡ್ತಿದ್ಯಾ?
ಹಣ್ಣಾಗಿಲ್ಲದು ಅಂದ್ರೆ ಬುಳೆತ್ತ ಐದಿದೆ.
ಎಷ್ಟಿದೆ ಎಣ್ಸಿ? ಹೌದಾ?
ಇಲ್ಲ.
1 2 3 4 5, 5 ಇದೆ ಗಾಯ್ಸ್. 5 ಕಿತ್ತಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಸೈಜ್ ಇದೆ. ಯಪ್ಪ,
ನಾನು ಇದನ್ನು ತಗೊಂಡು ಹೋಗ್ತೇನೆ ಎತ್ಕೊಂಡು ಇದನ್ನ,
ಯಾವುದು?
ಎಲ್ಲಿ
ಇದು
ಆಹಾ, ಚಿಕ್ಕದಂತ ಹೇಳಿ ಅದನ್ನ ಎತ್ಕೊಂಡು ಹೋಗ್ತೀನಿ ಅಂತಿದ್ದಾರೆ ನೋಡಿ.
ಇದನ್ನು ನಾನು ಎತ್ಕೊಂಡು ಹೋಗ್ತೇನೆ.
ನಿನ್ನ ದಪ್ಪ ಆಗಿದೀಯಾ ಅಂತ ಬಿಲ್ಡಪ್ ಕೊಡ್ತಿದ್ದೀನಿ ಅಮ್ಮ.
ಅವಳಿಗೆ ತಾಕತ್ತಿರೋದು ಎಷ್ಟು ಅದಕ್ಕೆ.
ನೀನ್ ಏನ್ ಮಾಡ್ಬೇಕು, ದೊಡ್ಡ ದೊಡ್ಡ ಸೈಜ್ ಎತ್ಕೊಂಡು ಹೋಗ್ಬೇಕು.
ನಂಗೆ ಹಲಸಿನನ್ನು ಎತ್ತಿ ಅಭ್ಯಾಸ ಇಲ್ಲ, ದೊಡ್ಡ ದೊಡ್ಡ ಕಲ್ಲಿದೆ ಅಲ್ಲ, ಬಂಡೆ ಕಲ್ಲು, ಅದನ್ನು ಎತ್ತಿ
ಏರೆ ಗಂಟಿ
ಅದನ್ನ ಎತ್ತ ಅಭ್ಯಾಸ ಆಯ್ತಾ?
ಅಭ್ಯಾಸ.
ನಿಮ್ ಅಕ್ಕ ನೋಡಿ ಏನ್ ಕೌಂಟ್ರ್ ಕೊಡ್ತಾರೆ, ದೊಡ್ಡ ದೊಡ್ಡ ಬಂಡೆಕಲ್ಲೆಲ್ಲ ಎತ್ತ ಅಭ್ಯಾಸ ಇದೆಯಂತೆ, ಹಲಸಿನ ಎತ್ತ ಅಭ್ಯಾಸ ಇಲ್ವಂತೆ.
ಏನಂತೆ? ಫಸ್ಟ್ ಮನೇಲಿ ಒಂದು ಚೆಂಬು ನೀರ್ ಹತ್ಲಿ.
<laughs> ಗಾಯ್ಸ್, ಇವಾಗ ಹಲಸಿನ ಮರದ ಹತ್ರ ಹೋಗಿದ್ದೇವೆ. ಏನಕ್ಕಂದ್ರೆ ಎಷ್ಟೊಂದು ಹಣ್ಣಾಗಿರೋ ಥರ ಇದೆ ನೋಡಿ, ನೀವೇ ನೋಡ್ತಿರ್ಬೋದು. ವೇಸ್ಟ್ ಆಗುತ್ತೆ ಅಂತ ಹೇಳಿ ಎಲ್ಲ ಕುಯ್ತಿದ್ದಾರೆ.
ಮಿತ್ತೊಂತದ ಕೈಲಿ.
ಸಣ್ಣ ರೆಡಿ ಆಗ್ತಾ ಇದ್ದಾರೆ.
ಎಂತಕ್ಕೆ?
ಯಾರಿಗ್ ಗೊತ್ತು?
ಎತ್ಕೊಂಡು ಹೋಗ್ಲಿಕ್ಕೆ.
ಎತ್ಕೊಂಡು ಹೋಗಕ್ಕೆ ರೆಡಿ. ನಮ್ಮ ಧನ್ಯನೂ ರೆಡಿ ಆಗ್ತಿದ್ದಾರೆ ಅದನ್ನ ತಿನ್ಲಿಕ್ಕೆ.
ನಂಗೆ ಇಷ್ಟ ಇಲ್ಲ.
ಹಲಸಿನ ಇಷ್ಟ ಇಲ್ವಾ?
ಇಷ್ಟ ಇಲ್ಲ, ನಾನು ತಿನ್ನಲ್ಲ.
ನಂಗೂ ಇಷ್ಟ.
ನಿಮ್ಗೆ ಇಷ್ಟ ಅಂತ ನಂಗೆ ಗೊತ್ತು.
ಅಮ್ಮ ಮುರನ್ ಆಪದ ಇಲ್ಲ.
ಹಲಸಿನ ಇಷ್ಟ.
ಕೊಡ್ತಿದ್ದೀರಗೆ.
ಅಮ್ಮ, ನಿಮ್ಗೆ ಇಷ್ಟ ಇಲ್ವಾ ಅಮ್ಮ ಹಲಸಿನ?
ನನಗೆ ಇಷ್ಟ.
ಮೊಕ್ಕ ಹಂಗೆ ಚೇಂಜ್ ಆಗುತ್ತಮ್ಮ ಅದು.
ಅಮ್ಮನ ಮನೆ ಇಂಚ.
ಗಾಯ್ಸ್, ಕತ್ತಿ ಅಲ್ಲೇ ತಗ್ಲಾಕೊಂಡ್ ಬಿಡ್ತಂತೆ ಗಾಯ್ಸ್. ಬಿತ್ತು ಈಗ ಕತ್ತಿ ಅಲ್ಲೇ ತಗ್ಲಾಕೊಂಡ್ ಬಿಟ್ಟಿತ್ತು. ಅಂದ್ರೆ ಫುಲ್ ಸ್ಟ್ರಾಂಗ್ ಇರುತ್ತೆ ಹಲಸಿನ ಹಣ್ಣು, ಅಷ್ಟು ಸುಲಭವಾಗಿ ಕೀಳಕ್ಕಾಗಲ್ಲ ಅಲ್ವಾ ಅಮ್ಮ?
ಹೌದು.
ಅಷ್ಟು ಸುಲಭವಾಗಿ ಸಿಗಲ್ಲ.
ಕಾಂಪಿಟೇಷನ್ ಕೊಡ್ತೀರಾ ಸೊಳ್ಳೆ ಹಿಡಿಯೋದು ನಂಗೆ?
ನಿಮಗಿದೆ ಕಾಂಪಿಟೇಷನ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ನಾವ್ ಹೇಳೋ ಟಾಸ್ಕ್ ಎಲ್ಲ ಮಾಡ್ಬೇಕು ತೋಟದಲ್ಲಿ, ಸರಿನಾ? ನೋಡೋಣ ಗಾಯ್ಸ್, ಧನ್ಯನಿಗೊಂದು ವ್ಲಾಗು ನೋಡೋಣ. ಕಾಂಪಿಟೇಷನ್ ವಿನ್ ಆಗ್ತಾರ, ಎಷ್ಟು ಟಾಸ್ಕ್ ಅಲ್ಲಿ ವಿನ್ ಆಗ್ತೀರಾ ಅಂತ, ಓಕೆನಾ?
Okay, done.
Guys, heavy ಸೊಳ್ಳೆ ಗಾಯ್ಸ್, ಹಾಕೊಂಡು ಕಚಾಕ್ಬಿಡ್ತು. ಒಂದೇ ಕಡೆ ನಿಂತ್ಕೊಂಡಿದ್ರೆ ಕಚ್ತಾ ಇರುತ್ತೆ. ಹೆವಿ ಸೊಳ್ಳೆ. ಸಣ್ಣ ಮಚ್ಚಿಡ್ಕೊಂಡು ನಿಂತಿದ್ದಾರೆ ನೋಡಿ ಅಲ್ಲಿ. ಯಪ್ಪ, ಹೆವಿ ಸೊಳ್ಳೆ ಕಚ್ತಾ ಇದೆ. ನನಗಂತೂ ವಿಡಿಯೋ ಹಿಡಿದು ಹಿಡಿದು ಕೈ ನೋವೇ ಬಂದ್ಬಿಡ್ತು. ಬಟ್ ಸಕ್ಕತ್ತಾಗಿದೆ. ಇವಾಗ ಹಳಸ್ಲೆಂಡ್ ತೊಗೊಂಡು ಹೋಗ್ಬೇಕು, ಅದನ್ನು ಹೊತ್ಕೊಂಡು ಹೋಗ್ಬೇಕು ಎಲ್ಲರೂ. ಎಲ್ಲರೂ ಅವ್ರವ್ರ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನ ಎತ್ಕೊಂಡು ಮನೆಗೆ ಹೋಗ್ತೀವಿ. ಬನ್ನಿ, ಇವಾಗ ಎತ್ಕೊಂಡು ಹೋಗೋಣ. ಸಣ್ಣ ನೋಡಿ ಡ್ಯಾನ್ಸು. ಏನಮ್ಮ ಅದು ಡ್ಯಾನ್ಸು? ಗಾಯ್ಸ್, ಮೊನ್ನೆ ಇದೇ ಜಾಗದಲ್ಲಿ ಹೆಬ್ಬಾವು ನೋಡಿದ್ರಂತೆ ಅಲ್ವಾ ಸಣ್ಣ?
ಹ್ಞೂ, ಹೌದು.
ಇದೇ ಜಾಗದಲ್ಲಿ ತಾನೆ?
ಅಷ್ಟು ದಪ್ಪ ಇತ್ತು, ತೋರಿಸಿ. ಆ ಮರ ಇದೆ ಅಲ್ವಾ?
ಆಹಾ, ಅಷ್ಟೊಂದು ದಪ್ಪ ಆಯ್ತು.
ಅಯ್ಯೋ, ನಿಜ.
ಗಾಯ್ಸ್, ದಪ್ಪ ಆಯ್ತು ಅಂತ ಗಾಯ್ಸ್, ಅಷ್ಟು ದಪ್ಪ.
ಅಮ್ಮ, ಎಷ್ಟು ದಪ್ಪ ಇತ್ತು ಅಂತ ಹೇಳಿ ಒಂದ್ಸಲ. ಅಲ್ಲಿ ನೋಡಿ, ಆ ಇದಿದೆ ಅಲ್ಲ ಮರ.
ಇಷ್ಟಿತ್ತಂತೆ.
ಹೌದಾ?
ಹೆಬ್ಬಾವು ಅಂದ್ರೆ ಅಷ್ಟು ದಪ್ಪ ಇರುತ್ತೆ ಗೊತ್ತಾ?
ಏನ್ ಮಾಡುತ್ತೆ ಬಾವು?
ಏನ್ ಮಾಡಲ್ಲ, ಮತ್ತೆ ನಮಗೆ ನೋಡಿದಾಗ ಭಯ ಆಗುತ್ತೆ. ಅದು ಪಾಪ ತುಂಬಾನೇ.
ಹೌದಲ್ಲ
ಅಂಚ.
ಗಾಯ್ಸ್, ಇನ್ನು ಹಳಸ್ಲೇನ್ ಕಿತ್ತ ಇದು ಮುಗ್ದಿಲ್ಲ. ಅಲ್ಲೇ ಲಾಕ್ ಆಗೋಯ್ತಲ್ಲ, ಕಟ್ಟ ಆಯ್ತು. ದೂಕ್ಬೇಕಷ್ಟೇ ಅದನ್ನ.
ಚೂರು ಬರ್ತದೆ ನಂದು. ಮೆಲ್ಲ ಮೆಲ್ಲ ನೋಡಿ, ಕೊಕ್ಕೆ ಎಲ್ಲ ಅದಕ್ಕೆ ಹಂಗೆ ಹಿಂಗೆ ಹಿಂಗೆ ಮಾಡೋದು.
ಕೊಕ್ಕೆ ಏನಾಯ್ತು?
ಕೊಕ್ಕೆ ಬಿದ್ದೋಯ್ತು.
ಎಲ್ಲಿ?
ಚಾಕು ಬಿದ್ದೋಯ್ತು.
ಓಪನ್ ಆಗೋಗಿದೆ.
ಪರ್ಂದು.
ಹಣ್ಣಾಗಿಲ್ವಾ? ತಗೊಂಡ್ ಬಾಯ್ ಸಣ್ಣ ಇಲ್ಲಿ. ಆದ್ರೂ ಎಷ್ಟು ದೊಡ್ಡ ಸೈಜ್ ಇದೆ ಅಲ್ವಾ ಅಮ್ಮ? Full strong.
ತೂಲೆ ಪರಂದ ಎಲ್ಲ ಪರಂದ ಆತ.
ಏನಂತೆ ಕಾಯಿ ಅಂತ? ಏನಮ್ಮ, ಹಣ್ಣು ಅನ್ಕೊಂಡ್ರ ನೀವು?
ಅಲ್ಲಿ ನೋಡಿ, ಅಲ್ಲಿ ಸಿಕ್ಕಾಕೊಂಡಿದ್ದು. ಅವು ಆತು ಗಟ್ಟಿ ಜಾಮ್.
ಕೆಲ್ಸದಲ್ಲಿ ಹಿಂದೆ, ತಿನ್ನೋದ್ರಲ್ಲಿ ಮುಂದೆ.
ಗಾಯ್ಸ್, ಎಲ್ಲ ಅಳಸ್ಲೇನ್ ಇವಾಗ ಎತ್ಕೊಂಡ್ ಬರ್ಬೇಕು. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಏನ್ ಹೇಳ್ತಿದ್ರಲ್ಲ ಹೇಳಿ.
ಕೆಲಸದಲ್ಲಿ ಹಿಂದೆ.
ಯಾರು?
ನಾನು ಹೇಳ್ತೀನಿ, ಕೆಲಸದಲ್ಲಿ ಹಿಂದೆ, ತಿನ್ನೋದ್ರಲ್ಲಿ ಮುಂದೆ, ನಾನು ಯಾರು?
ಯಾರದು?
ಯಾರದು ಗೊತ್ತಿಲ್ಲ. ಆನ್ಸರ್ ಮಾಡಿ. ಆನ್ಸರ್ ಮಾಡಿದ್ರೆ ನಿಮಗೆ ಒಂದು ಹಲಸಿನಕಾಯಿ ಫ್ರೀ.
ಹೌದಾ?
ಆನ್ಸರ್ ಮಾಡಿ, ಯಾರದು?
<laughs> ಯಾರ ಹತ್ರ ನನಗೂ ಗೊತ್ತಿಲ್ಲ ಗಾಯ್ಸ್. ನೀವೇ ಕಮೆಂಟ್ ಮಾಡಿ ಗಾಯ್ಸ್, ಯಾರಂತ. ನನಗೂ ಗೊತ್ತಿಲ್ಲ ಅವ್ರು ಕೇಳಿದ್ದಕ್ಕೆ ಆನ್ಸರ್. ಅಮ್ಮ ಮತ್ತೆ ಸಣ್ಣ ನೋಡಿ ಇಲ್ಲಿದ್ದಾರೆ. ಓಯ್ ಸಣ್ಣ. ಗಾಯ್ಸ್, ಇವಾಗ ಎಲ್ಲರೂ ಹಲ್ಸ್ಲೆಣ್ಣೆ ಎತ್ಕೊಂಡು ಬರ್ತಿದ್ದಾರೆ ನೋಡಿ. ಅಲ್ಲಿ ಧನ್ಯನು ಕುತ್ಕೊಂಡಿದ್ದಾರೆ ಎತ್ಕೊಳ್ಳೋಕೆ. ಅವ್ರ ಕೈಲಿ ಎತ್ತಕ್ಕಾಗ್ತಿಲ್ಲ, ಆದರೂ ಎತ್ತಿದ್ರು ಬರ್ತಾ ಇದ್ದಾರೆ ಇವಾಗ. ನೋಡಿ ನೋಡಿ, ಎಷ್ಟು ಸೊಳ್ಳೆಗಳು ಗಾಯ್ಸ್, ಹೆವಿ ಸೊಳ್ಳೆ. ಅಂದರೆ ಮಳೆಗಾಲದಲ್ಲಿ ಈ ಥರ ಗ್ರೀನರಿ ಪ್ಲೇಸಲ್ಲಿ ಜಾಸ್ತಿ ಸೊಳ್ಳೆಗಳು ಕಾಟ, ಅದು ತಪ್ಪಿದ್ದೆ ಅಲ್ಲ. ನೋಡಿ, ಇವಾಗ ತಗೊಂಡು ಬರ್ತಿದ್ದಾರೆ. ನಾನು ಕೂಡ ಎತ್ಕೊಂಡು ಬರಬೇಕು. ಸೊ ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ತಿನ್ಬೇಕಲ್ವ, ಹಂಗಂದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡಲೇಬೇಕು. ಸೊ ಇವಾಗ ಹೋಗಿ ಎತ್ಕೊಂಡು ಅಳಸ್ಲೆಣ್ಣ ಇಲ್ಲಿಂದ ಮನೆಗೆ ಹೊರಡೋ ಟೈಮ್ ಬಂತು. ಎಲ್ಲ ಅಳಸ್ಲೆಣ್ಣೆಲ್ಲ ಕಿತ್ತಿ ಆಲ್ರೆಡಿ ಒಂದು ಕಡೆ ಇಟ್ಟಿದ್ದಾರೆ. ಬನ್ನಿ, ಇವಾಗ ಎತ್ಕೊಂಡು ಹೋಗೋಣ. ಗೈಸ್ ನೋಡಿ ಗೈಸ್, ಧನ್ಯ. ಹೇಯ್, ಅದಕ್ಕೆ ಸಾಹಸ ಎಲ್ಲ ಮಾಡಕ್ ಹೋಗ್ಬಾರ್ದು. ಸಣ್ಣ, ನೀನೊಂದು ಎತ್ಕೊಂಡು ಬೇಗ ಬಾ, ನಡೀಲಿ. ಗಾಯ್ಸ್, ಅಮ್ಮನ ಐಡಿಯಾ ನೋಡಿ ಗಾಯ್ಸ್, ಏನು ಮಾಡ್ತಿದ್ದಾರೆ. ಅಲ್ಲಿರೋ ಎಲೆನೆಲ್ಲ ಕಿತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಹಳಸ್ಲನ್ನ ಇಟ್ಕೊಂಡು ಬರ್ತಿದ್ದಾರೆ. ಏನಕ್ಕಂದ್ರೆ ಅದ್ರ ಅಂಟು ಅವರಿಗೆ ಅಂಟಬಾರ್ದು ಅಂತ. ಸೊ ಅದಕ್ಕೆ ಅವರು ಎತ್ಕೊಂಡಿದ್ದಾರೆ ಒಂದು ಸೇಮ್ ಅದೇ ಥರನೇ ಒಂದು ಟಾರ್ಪಲ್ ಇಟ್ಕೊಂಡಿದ್ದಾರೆ. ಸಣ್ಣ ಎಲೆ ಕಟ್ ಮಾಡ್ಕೋತಿದ್ದಾರೆ ಅವರು ಕೂಡ. ಓ, ಹಳಸ್ಲನ್ನ ತೊಗೊಂಡು ಬರೋದು.
ಮಾಮ ತುಂಬಲೆಂದು.
ನೋಡಿ, ತಲೆ ಮೇಲೆ ಇಟ್ಕೊಳ್ಳೋಕೆ ಎತ್ತಿಸ್ಕೊಂತಿದ್ದಾರೆ. ಅದೇನದು? ಅದು ಆಯಿಲ್ ಥರ ಬರ್ತಿದೆಯಲ್ಲ ಗಾಯ್ಸ್, ಅಂದರೆ ಒಂದು ಅಂಟು ಥರ ಬರುತ್ತಲ್ಲ, ಅದು ಬರ್ತಿದೆ. ಅದಕ್ಕೆ ಅದನ್ನು ಒರೆಸಿ ಕೊಡಿ ಅಂತ ಹೇಳಿದ್ರು ಸಣ್ಣ. ಅಯ್ಯಯ್ಯೋ, ಎಲ್ಲರೂ ಹಲಸಿನ ಎತ್ಕೊಂಡು ಹೋಗ್ತಾ ಇದೀವಿ. ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಆದರೂ ಕಷ್ಟ ಪಡ್ಕೊಂಡು ಮಾಡ್ತಾ ಇದ್ದೀನಿ. ಬನ್ನಿ, ಇಲ್ಲಿಂದ ಫಸ್ಟು ಎತ್ಕೊಂಡು ಮನೆಗೆ ಹೋಗೋಣ. ನೋಡಿ, ಲೈನಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ.
ಎಲ್ಲ ನಗ್ತಿದ್ರು. ಫೈನಲಿ ಮನೆ ರೋಡ್ ಹತ್ರ ತಗೊಂಡ್ ಬಂದ್ವಿ. ಹಿಂಗೋದ್ರೆ ಸಣ್ಣ ಮನೆ ರೋಡು. ಬರ್ತಿದ್ದಾರೆ ಈಗ. ನನ್ನ ಕೈ ನೋಡಿ ಹೆಂಗಾಯ್ತು.
ಏನ್ ಮಾಡೋದು ಗೊತ್ತಿದನ ಇಲ್ಲಿಂದ? ಏ ಓ, ಹೋಗು ಮನೆಗೆ.
ಗಲೀಜಾಗಲ್ವಾ ಸಣ್ಣು?
ಏನಾಗಲ್ಲ.
ಹೋಗುತ್ತಾ ಅಲ್ಲಿಗೆ?
ಮನೆಗೆ ರೀಚ್ ಆಗೋದು.
ಇಲ್ಲಿಂದ ಮನೆಗೆ ರೀಚ್ ಆಗೋ ತರ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಎಲ್ಲಿ?
ನೀವು ಹಂಗೆ ಮಾಡ್ತೀರಾ ಇವಾಗ?
ಹೋಗ್ತಾ ಇದೆ ನೋಡಿ.
ಇಲ್ಲ, ನಂದು ಇಲ್ಲಿಗೆ ಎಂಡ್.
ಅಂದ್ರೆ ಇಲ್ಲಿ ದುಕ್ಬಿಡ್ತೀರಾ?
ಆಗಲ್ಲ. ಇಲ್ಲ ಇಲ್ಲ, ನನ್ನ ಇಲ್ಲಿಗೆ ಅವರು ತಗೊಂಡು ಹೋಗ್ತಾರೆ.
ನೋಡಿ, ಅಲ್ಲಿ ತನಕ ಹೋಗ್ತಾ ಇದೆ ನೋಡಿ, ಹೋಗ್ತಾ ಇದೆ.
ನೋಡಿ ಗೈಸ್, ಗೈಸ್ ಸಣ್ಣ ಕೂದಲು ನೋಡಿ ಗೈಸ್.
ಯಾರಿತ್ತು?
ಎಲ್ಲ ಅಂತ ದಾಲ ಆಗೋದಿಲ್ಲ.
ದಾಲ್ ಆಗುದಿಲ್ಲ, ಬನ್ನಿ, ಎಂತ ಸಾಗುದಿಲ್ಲ.
ವಾದಿದು ಏನಿದು ತುಳು ಕನ್ನಡ ಮಿಕ್ಸು
ನಿನ್ನಂತವ್ರೇ ನಿನ್ನಂತವ್ರೇ ವ್ಲಾಗ್ ಮಾಡ್ಬೇಕಷ್ಟೇ.
ಉರ್ಲಾಗಲ್ಲ ಅಕ್ಕ.
ನೋಡಿ ಗೈಸ್. ಇಲ್ಲಿಂದ ಇವ್ರ ಮನೆಗೆ ಹೋಗುತ್ತಂತೆ ಅದು.
ಆಂಟಿ, ಉರ್ಲಲ್ಲ ಆಂಟಿ, ಪತನ್ ಪರ
ಅಮ್ಮ ನೀವು ಮಾಡಲ್ವಾ?
ಮಾಡಿ ಪಾಡ್ಲೆಕ್ಕ.
ಉರ್ಲಲ್ಲ.
ನೀವು ಹಂಗ್ ಮಾಡಲ್ವಾ ಅಮ್ಮ? ಏನಿಗೆ ಇಟ್ಕೊಂಡು ನಿಂತಿದ್ದೀರಾ? ನಡೀರಿ.
ಅವರ ಮೇಲೆ ಬಿದ್ದರೆ
ಇದಾಡ್ತಾರಲ್ಲ, ಒಂದ್ ಆಟ ಆಡ್ತಾರಲ್ಲ, ಯಾರ್ದು ಫಸ್ಟ್ ಕಾಯಿ ಹೋಗುತ್ತೆ ನೋಡೋಣ. ಓ ಅಮ್ಮಂದೇ ಸ್ಪೀಡು, ಅಮ್ಮನ್ ತರ. ನಿಧಾನ ಕೊಡಿ ಅಮ್ಮ. ಹೆಂಗ್ ಓಡ್ತಿದಾರೆ ನೋಡಿ ನಿಮ್ಮಮ್ಮ, ಯಪ್ಪ.
ಯಪ್ಪ.
ಗೈಸ್ ಫೈನಲಿ ಇವಾಗ ಮನೆಗೆ ತಲುಪಿಸಿದ್ವಿ. ಇವಾಗ ಅದು ಹೋಗಿರುತ್ತೆ ಇಷ್ಟೊತ್ತಿಗೆ ಹಲಸಿನ ಹಣ್ಣು ಮನೆ ಹತ್ರ. ಹೆಂಗಿತ್ತು ನೋಡಿದ್ರಲ್ವಾ? ಹಲಸಿನ ಹಣ್ಣು ತೊಗೊಂಡು ಬಂದಿದ್ದು, ಕುಯ್ಕೊಂಡು ಬಂದಿದ್ದು. ಇವ್ರ ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ. ಸೊ ಅಲ್ಲಿ ಯಾರೋ ಹಾಕಿದ್ದಿದ್ದವರು, ಅಂದರೆ ಅವ್ರ ಮನೆ ಅಕ್ಕಪಕ್ಕ ಇರೋರು ಬೆಳೆಸಿದ್ದು ಹಲಸಿನ ಹಣ್ಣು. ಸೊ ಅದನ್ನು ಕಿತ್ಕೊಂಡು ಬರೋಕ್ಕೆ ಹೋಗಿದ್ವಿ. ನೋಡಿದ್ರಲ್ವ ಯಾವ್ಯಾವ ಸೈಜಲ್ಲಿ ಹಲಸಿನ ಹಣ್ಣು ಇತ್ತು ಅಂತ, ಮತ್ತು ಅದರ ಟೇಸ್ಟ್ ಹೇಗಿತ್ತು ಅನ್ನೋ ನಮಗೂ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಹಣ್ಣು ಆದಮೇಲೆ ತಿಂತೀವಿ. ನನ್ನ ಪ್ರಕಾರ ಎಲ್ಲ ಕಾಯಿ ಇದೆ ಅಲ್ವಾ ಅಮ್ಮ?
ಎಲ್ಲ ಕಾಯದಲ್ಲಿ ಯಾವುದು ಹಣ್ಣಿಲ್ಲ, ನಾಳೆ ಆಗುವಾಗ ಹಣ್ಣಾಗ್ಬೋದು.
ಧನ್ಯಂಗೆ ನೋಡಿ ಗಾಯ್ಸ್, ಎಲ್ಲೆಲ್ಲಿ ಕಚ್ಚಿದೆ ತೋರ್ಸಮ್ಮ.
ಇಲ್ಲಿ ಎಲ್ಲೋ.
ನೋಡಿ, ಸೊಳ್ಳೆ ಎಲ್ಲ ಕಚ್ಬಿಟ್ಟಿದೆ ಅವರಿಗೆ ಮುಖಕ್ಕೇನೆ ಬಂದು, ಅಷ್ಟು ಸೊಳ್ಳೆ ಇರುತ್ತೆ.
ಇಲ್ಲಿ ಕೈ ಫುಲ್ ಕೆಂಪಾಗಿದೆ.
ಸೊ ಇವಾಗ ಹಲಸಿನ ತಗೊಂಡು ಬಂದಾಯಿತು. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಓ ಒಂದು ನಿಮಿಷ, ಸಣ್ಣನ್ ಕರ್ಕೊಂಡಿಲ್ಲ ಅಂದ್ರೆ ಸಣ್ಣ ಬೇಜಾರಾಗ್ಬಿಡ್ತಾರೆ. ಸಣ್ಣ ಬಾಮ ಇಲ್ಲಿ ವ್ಲಾಗ್ ಎಂಡ್ ಮಾಡಬೇಕು. ಫೈನಲಿ ನಾವು ಇನ್ನೇನು ಮನೆ ಹತ್ರ ರೀಚ್ ಆದ್ವಿ. ಸೊ ಈ ವಿಡಿಯೋನ ಏನಾಯ್ತು
ಅಮ್ಮನ ಕಾಲ ಹತ್ರ ಹೋಯ್ತು, ಅಮ್ಮ ಜಂಪ್ ಹೊಡಿತಿದ್ದಾರೆ. ಕೆಳಗಿಂದ ಹೋಗ್ತಾ ಇದೆ.
ಗಾಯ್ಸ್ ನೋಡಿದ್ರೆ ಗಾಯ್ಸ್ ಅವರಮ್ಮ ಎಷ್ಟು ಸ್ಪೀಡಲ್ಲಿ ಓಡ್ತಾರೆ ಅಂತ.
ಇಲ್ಲೆಲ್ಲ ಪೆಲಕಾಯಿ ಮಯಣ ಆಯ್ತು, ಮಯಣ ಅಂತೀವಿ, ಮಯಣ ಇದು.
ಅಂದ್ರೆ ಅದ್ರದ್ದು ಅಂಟಿದ್ಯಲ್ಲ, ಅದು ಅಂಟ್ಕೊಂಡಿದೆ ಕೈಗೆಲ್ಲ. ಸೊ ಈ ವಿಡಿಯೋ ಹೇಗಿತ್ತು ಅಂತ ನೀವೇ ನೋಡಿದ್ರಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಫಸ್ಟ್ ಶೇರ್ ಮಾಡಿ guys. Bye bye.
Okay, bye bye, love you.
Bye bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.